ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ನೋಡಿ ವೀಕ್ಷಕರೇ, ಬಹಳ ಕಷ್ಟಪಟ್ಟು ಒಂದು ಮನೆಯನ್ನು ನಾವು ನಿರ್ಮಿಸಿದಾಗ, ಕಟ್ಟಿದಾಗ ಅದರ ಗೃಹ ಪ್ರವೇಶವನ್ನು ನಾವು ಒಂದು ಉತ್ತಮವಾದಂಥ ಮುಹೂರ್ತದಲ್ಲಿ ಮಾಡೋದು ಬಹಳ ಇಂಪಾರ್ಟೆಂಟ್. ಯಾಕೆಂದರೆ ಮುಂದೆ ನಾವು ಆ ಮನೆಯಲ್ಲಿ ಹೋಗಿದ್ದಾಗ ನಾವು ಯಾವಾಗಲೂ ಸುಖ ಶಾಂತಿ ನೆಮ್ಮದಿಯಿಂದ ಇರಬೇಕು ಅಂತಂದರೆ ನಾವು ಒಂದು ಉತ್ತಮವಾದಂಥ ಗೃಹ ಪ್ರವೇಶದ ಮುಹೂರ್ತದಲ್ಲಿ ಆ ಮನೆಯನ್ನು ಪ್ರವೇಶ ಮಾಡಬೇಕು. ಸೊ ಒಂದು ವೀಕ್ಷಕರ ಒತ್ತಾಯದ ಮೇರೆಗೆ ನೋಡಿ, ಜೂನ್ ತಿಂಗಳು ಹಿಡ್ಕೊಂಡು ಸುಮಾರು ಅಕ್ಟೋಬರ್ ಕೊನೆವರೆಗೆ ನಮ್ಮ ಪಂಚಾಂಗದ ಆಧಾರದಲ್ಲಿ ಈ ಗೃಹ ಪ್ರವೇಶ ಮುಹೂರ್ತಗಳು ಯಾವುದಿದೆ, ಇದು ವೀಕ್ಷಕರಿಗೆ ತುಂಬ ಅನುಕೂಲವಾಗಲಿ ಅಂತ ಅನ್ನೋ ದೃಷ್ಟಿಯಿಂದ ನಾನು ಸುಮಾರು ಒಂದು ಮೂರು ಪಂಚಾಂಗದ ಆಧಾರದ ಮೇಲೆ ಇವತ್ತು ಗೃಹ ಪ್ರವೇಶದ ಮುಹೂರ್ತ, ವಾಸ್ತುಶಾಂತಿ ಅಂತ ಕೂಡ ನಾವು ಹೇಳ್ತೇವೆ, ಯಾವ ಯಾವ ಮುಹೂರ್ತ ಯಾವ ಯಾವ ಮಾಸದಲ್ಲಿ ಚೆನ್ನಾಗಿದೆ ಅಂತ ಅನ್ನೋದನ್ನು ಇವತ್ತು ನಾನು ಹೇಳ್ಕೊಡ್ತೇನೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದಷ್ಟು ಮುಹೂರ್ತಗಳನ್ನು ನಾನು ನಿಮಗೆ ಈಗಾಗಲೇ ಹೇಳ್ತಾ ಇದ್ದೇನೆ. ಇದನ್ನು ಈ ಮುಹೂರ್ತಗಳನ್ನು ನೀವು ನಿಮ್ಮ ಸ್ಥಾನಿಕವಾಗಿ ಯಾರಾದರೂ ಜ್ಯೋತಿಷಿಗಳಿದ್ದರೆ ಅವರಲ್ಲಿ ಹೋಗಿಬಿಟ್ಟು ಈ ಮುಹೂರ್ತ ನಿಮಗೆ ಅನುಕೂಲ ಆಗುತ್ತಾ ಇಲ್ವೋ ಅಂತ ಅನ್ನೋದನ್ನು ನೋಡಿಕೊಂಡು ಆಮೇಲೆ ನಿರ್ಧಾರ ಮಾಡ್ಕೊಳ್ಳಿ. ನೋಡಿ, ಮೊದಲು ಜೂನ್ ತಿಂಗಳಲ್ಲಿ ಸುಮಾರು ಮುಹೂರ್ತಗಳನ್ನು ನಾನು ಹೇಳ್ತಾ ಇದ್ದೇನೆ. ಇದು ಜ್ಯೇಷ್ಠ ಮಾಸದಲ್ಲಿ ಬರುತ್ತೆ. ಜೂನ್ ಎರಡು ತಾರೀಕು, ಐದು, ಆರು, ಏಳು, ಹನ್ನೆರಡು, ಹದಿನಾರು, ಹತ್ತೊಂಬತ್ತು ಮತ್ತು ಇಪ್ಪತ್ತು ಈ ಮುಹೂರ್ತಗಳು ಗೃಹ ಪ್ರವೇಶಕ್ಕೆ ತುಂಬ ಅನುಕೂಲಕರವಾಗಿವೆ. ಸರಿಯಾಗಿ ಲಕ್ಷ್ಯದಲ್ಲಿಟ್ಟುಕೊಳ್ಳಿ. ಇನ್ನು ಜುಲೈನಲ್ಲಿ ಕೇವಲ ಎರಡು ಮುಹೂರ್ತಗಳು ಮಾತ್ರ ನಮಗೆ ಸಿಗ್ತಾ ಇದೆ. ಅದು ಶ್ರಾವಣ ಮಾಸದಲ್ಲಿ. ಯಾಕೆಂದರೆ ಆಷಾಢ ಮಾಸದಲ್ಲಿ ಗೃಹ ಪ್ರವೇಶ ಮುಹೂರ್ತ ಇರೋದಿಲ್ಲ. ಹಾಗಾಗಿ ಅನಾವಶ್ಯಕವಾಗಿ ಸುಮ್ಮನೆ ಕ್ಯಾಲೆಂಡರ್ನಲ್ಲಿ ಕೊಟ್ಟಂತಹ ಮುಹೂರ್ತವನ್ನು ನೋಡಿಕೊಂಡು ಅಥವಾ ನಿಮಗೆ ಯಾವುದೋ ಅನುಕೂಲ ಇರುತ್ತೋ ಆ ದಿವಸ ಗೃಹ ಪ್ರವೇಶವನ್ನು ಖಂಡಿತವಾಗಿಯೂ ಮಾಡಬೇಡಿ. ನೋಡಿ, ಜುಲೈನಲ್ಲಿ ಜುಲೈ ಮೂವತ್ತು ಮತ್ತು ಮೂವತ್ತೊಂದು ಮಾತ್ರ ಗೃಹ ಪ್ರವೇಶಕ್ಕೆ ಅನುಕೂಲಕರವಾಗಿದೆ. ಇನ್ನು ಶ್ರಾವಣ ಮಾಸದಲ್ಲಿ ತುಂಬ ಮುಹೂರ್ತಗಳು ಸಿಗೋದ್ರಿಂದ ನೋಡಿ, ಅಂದರೆ ಆಗಸ್ಟ್ನಲ್ಲಿ ನಿಮಗೆ ಸುಮಾರು ಮುಹೂರ್ತಗಳು ಸಿಗುತ್ತೆ. ಆಗಸ್ಟ್ ನಾಲ್ಕನೇ ತಾರೀಕು, ಆರು, ಒಂಬತ್ತು, ಹನ್ನೊಂದು, ಹದಿನಾಲ್ಕು, ಇಪ್ಪತ್ತು, ಒಟ್ಟು ಆರು ಮುಹೂರ್ತಗಳು ನಿಮಗೆ ಶ್ರಾವಣ ಮಾಸ ಅಥವಾ ಆಗಸ್ಟ್ ತಿಂಗಳಲ್ಲಿ ಸಿಗುತ್ತೆ. ಅದಾದ ನಂತರ ಪುನಃ ಎರಡು ತಿಂಗಳ ಗ್ಯಾಪ್ ಇದೆ. ಅಂದರೆ ಭಾದ್ರಪದ ಮಾಸ ಮತ್ತು ಅಶ್ವಿನ ಮಾಸದಲ್ಲಿ ನಿಮಗೆ ಯಾವುದೇ ಮುಹೂರ್ತಗಳು ಸಿಗೋದಿಲ್ಲ. ಪುನಃ ನೀವು ಅಕ್ಟೋಬರ್ಗೆ ಹೋಗ್ತೀರಾ, ಅಕ್ಟೋಬರ್ ಎಂಡ್ಗೆ, ಅಂದರೆ ಕಾರ್ತೀಕ ಮಾಸ, ದೀಪಾವಳಿಯ ಮಾಸ ಪ್ರಾರಂಭ ಆಗುತ್ತೆ. ನೋಡಿ, ಅಕ್ಟೋಬರ್ನಲ್ಲಿ ಒಟ್ಟು ಮುಹೂ ಮೂರು ಮುಹೂರ್ತಗಳು ಮಾತ್ರ ಕೊನೆಗೆ ಸಿಗುತ್ತೆ. ಒಂದು ಇಪ್ಪತ್ನಾಲ್ಕನೇ ಅಕ್ಟೋಬರ್, ಮೂವತ್ತು ಮತ್ತು ಮೂವತ್ತೊಂದನೇ ಅಕ್ಟೋಬರ್. ಇಷ್ಟು ಮುಹೂರ್ತಗಳು ಮುಂದಿನ ಐದು ತಿಂಗಳ ಮಟ್ಟಿಗೆ ಪಂಚಾಂಗದಲ್ಲಿ ಇವೆ. ಇವುಗಳಲ್ಲಿ ನಿಮಗೆ ಯಾವುದು ಅನುಕೂಲ ಇದೆಯೋ ಆ ಮುಹೂರ್ತವನ್ನು ನೋಡಿಕೊಂಡು ಗೃಹ ಪ್ರವೇಶವನ್ನು ಮಾಡಿಕೊಳ್ಳಿ. ಒಳ್ಳೆಯದಾಗಲಿ.